ಪ್ರಸಾರ ಭಾರತಿಯ ಶಬ್ಧ್ ಪೋರ್ಟಲ್‌ನ ಉಚಿತ ಸೇವೆಗಳಿಗೆ ನೋಂದಾಯಿಸಿಕೊಳ್ಳಲು ಯೂಟ್ಯೂಬರ್‌ಗಳು, ಪಾಡ್‌ಕ್ಯಾಸ್ಟರ್‌ಗಳು ಮತ್ತು ವೀಡಿಯೊ ಸಂಪಾದಕರನ್ನು ಆಹ್ವಾನಿಸಲಾಗಿದೆ. ಪ್ರಸಾರ ಭಾರತಿ ಶಬ್ಧ್ ಹಕ್ಕುಸ್ವಾಮ್ಯ ಮುಕ್ತ, ಅಧಿಕೃತ ಮತ್ತು ಬಳಸಲು ಸುರಕ್ಷಿತ ವಿಷಯಕ್ಕಾಗಿ ಒಂದು ಸುಲಭ ಮೂಲವಾಗಿದೆ. ಪ್ರಸಾರ ಭಾರತಿ ಶಬ್ಧ್ ಯಾವುದೇ ನೋಂದಣಿ ಶುಲ್ಕ ಅಥವಾ ಅಪಾಯವಿಲ್ಲದೆ ಯೂಟ್ಯೂಬರ್‌ಗಳು ಮತ್ತು ರಚನಾಕಾರರಿಗೆ ಉಚಿತ ಅಧಿಕೃತ ಮಾಧ್ಯಮ ವಿಷಯವನ್ನು ನೀಡುತ್ತದೆ.
To give both context and reference material to the news coming in.
Prasar Bharati ಶಬ್ಧ್ 1500ಕ್ಕೂ ಹೆಚ್ಚು ವರದಿಗಾರರ ದೃಢವಾದ ಜಾಲವನ್ನು ಹೊಂದಿದೆ.
Daily localized weather updates from across the country, driven by the credibility of Prasar Bharati, India's public service broadcaster.
ಸಮಗ್ರ ಪ್ರಸಾರವನ್ನು ಒದಗಿಸಲು 24 ಗಂಟೆ ಕಾರ್ಯನಿರ್ವಹಿಸುವ 60 ಮೀಸಲಾದ ಸಂಪಾದಕರಿಂದ ಕೂಡಿದೆ.
Log on to shabd.prasarbharati.org to register for free to access diverse offerings from PB Shabd.
ದೇಶದಾದ್ಯಂತದ ಸುದ್ದಿ ಪೋರ್ಟಲ್‌ಗಳು ಶಬ್ಧ್ ಮೂಲಕ ದೂರದರ್ಶನ ಮತ್ತು ಆಕಾಶವಾಣಿಯ ವಿಶ್ವಾಸಾರ್ಹ ಭಂಡಾರವನ್ನು ಅವಲೋಕಿಸಬಹುದು.
This isn't just another news wire.
ಕೃಷಿ, ತಂತ್ರಜ್ಞಾನ, ವಿದೇಶಾಂಗ ವ್ಯವಹಾರಗಳು ಮತ್ತು ರಾಜಕೀಯ ಬೆಳವಣಿಗೆಗಳಂತಹ 50ಕ್ಕೂ ಹೆಚ್ಚು ಸುದ್ದಿ ವಿಭಾಗಗಳನ್ನೊಳಗೊಂಡ 1000ಕ್ಕೂ ಹೆಚ್ಚು ವಿಷಯವನ್ನು ಒಳಗೊಂಡಿರುವ ಶಬ್ದ್ನಲ್ಲಿ ಎಲ್ಲ ಪ್ರಮುಖ ಭಾರತೀಯ ಭಾಷೆಗಳಲ್ಲಿ ಸುದ್ದಿಗಳನ್ನು ಪ್ರತಿದಿನ ಅಪ್ಲೋಡ್ ಮಾಡಲಾಗುತ್ತದೆ.
This is a news wire with a difference. This is PB Shabd, a name synonymous with authenticity, accuracy, and trust.